ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರ ಪದ ಪದ್ಮಗಳಿಗೆ ಶಿರಸ ಸಾಷ್ಟಾಂಗ ನಮಿಸುತ್ತ ಹಾಗೂ ಮಾಣಿಲ ಶ್ರೀಗಳು ಹಾಗೂ ಕಣಿಯೂರು ಶ್ರೀಗಳ ಪಾದಪಲ್ಲವಗಳಿಗೆ ಅಭಿನಮಿಸುತ್ತ ಸ್ಥಳದೇವರಾದಂಥ ಗಣೇಶನನ್ನು ಮನಸಾರೆ ಧ್ಯಾನಿಸುತ್ತ ಹಾಗೂ ಗ್ರಾಮ ದೇವರಾದಂಥ ಶ್ರೀ ಪಂಚಲಿಂಗೇಶ್ವರ ಹಾಗೂ ಮಲರಾಯಿ ದೈವಗಳಿಗೆ ಮನಸಾರೆ ವಂದಿಸುತ್ತ ಒಂದೆರಡು ಮಾತುಗಳು. ಸರಿಸುಮಾರು 42 ವರ್ಷಗಳ ಮೊದಲು ಅಂತ ಹೇಳಿದ್ರೆ 1982ನೇ ಇಸವಿಯಲ್ಲಿ ಆಗಿನ ಕಾಲದ ಆತ್ಮೀಯರೆಲ್ಲ ಸೇರಿಕೊಂಡು ಗಣೇಶೋತ್ಸವವನ್ನು ಮಾಡಬೇಕು ಈ ಬಾಯಾರು ಮುಳಿಗದ್ದೆಯ ಪರಿಸರದಲ್ಲಿ ಎಂಬುದಾಗಿ ತಿಳಿದುಕೊಂಡಂತಹ ನಾವೆಲ್ಲ ಚಿಕ್ಕವರಾಗ ಗೋಪಾಲಕೃಷ್ಣ ಭಟ್ ನಿಡುವಜೆ ಹಾಗೂ ಜಗದೀಶ್ ಶೆಟ್ಟಿಯವರು, ನಾನು ತಿಳ್ಕೊಂಡದ್ದು ಹಾಗೂ ಕೊಜಪ್ಪೆ ಶಿವರಾಮ್ ಶೆಟ್ಟಿಯವರು, ಇವರೆಲ್ಲ ಆತ್ಮೀಯರೆಲ್ಲ ತಮ್ಮವರನ್ನೆಲ್ಲ ಸೇರಿಕೊಂಡು ಇಲ್ಲಿ ಒಂದು ಗಣೇಶೋತ್ಸವ ಮಾಡಬೇಕು ಎಂಬುದಾಗಿ ತಿಳ್ಕೊಂಡು ಆ ಕಾಲದಿಂದ ಪ್ರಾರಂಭವಾದಂತಹ ಗಣೇಶೋತ್ಸವ ಮೊನ್ನೆ ತಾನೇ ಚತುರ್ಥಿಯ ಸಮಯದಲ್ಲಿ 42 ವರ್ಷಗಳನ್ನ ಪೂರೈಸಿದ್ದೇವೆ ಈ ಬಾಯಾರು ಮುಳಿಗದ್ದೆಯ ಪರಿಸರದಲ್ಲಿ. ಆ ಕಾಲಕ್ಕೆ ಇಲ್ಲಿ ಯಾವುದೇ ವ್ಯವಸ್ಥೆ ಇರಲಿಲ್ಲ. ಸ್ಥಳೀಯ ಶಾಲೆ, ಹೆದ್ದಾರಿ ಶಾಲೆಯಲ್ಲಿಯೇ ಗಣೇಶೋತ್ಸವವನ್ನು ಒಂದು ದಿನಗಳ ಪರ್ಯಂತ ಮಾಡಿ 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 ಮುಂದೆ ಹೀಗೆ ಮುಂದುವರಿದು ಒಂದು ದಿವಸಗಳ ಕಾಲ ಗಣೇಶೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಮಾಡ್ತಾ ಬಂದ ಈ ಒಂದು ಪರಿಸರ ಬಾಯಾರು ಮುಳಿಗದ್ದೆ. ಕರ್ನಾಟಕದ ಹಾಗೂ ದೇಶದ ಉದ್ದಗಲಕ್ಕೆ 2 ದಿನ, 3 ದಿನ, 5 ದಿನ, 8 ದಿನ, 15 ದಿವಸ ಹೀಗೆ ಮುಂದುವರಿದಂತಹ ಗಣೇಶೋತ್ಸವ 42 ವರ್ಷ ಆದರೂ ಕೂಡ ಬಾಯಾರು ಮುಳಿಗದ್ದೆಯ ಪರಿಸರದಲ್ಲಿ ಒಂದು ದಿವಸವೇ ಗಣೇಶೋತ್ಸವವನ್ನು ಮಾಡ್ತಾ ಬಂದಿದ್ದೇವೆ. ಆ ಕಾಲದಲ್ಲಿ ದೇವಸ್ಥಾನ ಬಳಿಯ ಕೃಷ್ಣಪ್ಪ ಆಚಾರ್ಯರು ಗಣಪತಿ ವಿಗ್ರಹವನ್ನು ಮಾಡಿಕೊಡ್ತಾ ಇದ್ರು ಸೇವಾರೂಪವಾಗಿ. ಅದೇ 10 ಹಲವು ವರ್ಷಗಳ ಕಾಲ ಮುಂದುವರಿದು ಈಗ ಅವರ ಸುಪುತ್ರರಾದಂತಹ ಶಿಲ್ಪಿ ಮಹೇಶ್ ಆಚಾರ್ಯ ಅವರು ಮುಂದುವರಿಸಿಕೊಂಡು ಅದೇ ಗಣೇಶನ ವಿಗ್ರಹವನ್ನು ಆಳೆತ್ತರವಾಗಿ ನಿರ್ಮಿಸಿ ಅತಿ ವಿಜೃಂಭಣೆಯಿಂದ ಈ ಗಣೇಶೋತ್ಸವವನ್ನು ನಡೆಸ್ತಾ ಬಂದಿದ್ದೇವೆ. ಇಲ್ಲಿಯ ಎಲ್ಲ ಆತ್ಮೀಯರು, ಸಮಾಜದ ಸಸ್ನೇಹ ಮಿತ್ರರೆಲ್ಲ ಸೇರಿ ಈ ಗಣೇಶೋತ್ಸವವನ್ನು ಮುಂದುವರಿಸಿಕೊಂಡು ಬರಬೇಕಾದ್ರೆ ಈ ಗಣೇಶ ಈ ಮಿತ್ರ ಮಂಡಳಿಗೆ ಒಂದು ಸರಿಯಾದಂತಹ ಜಾಗ ಆಗಬೇಕು ಅಂತ ಹೇಳಿ ಎತ್ತರವಾದಂತಹ ಗಣೇಶ ಗಿರಿಯನ್ನೇ ನೀವು ಆಯ್ಕೆ ಮಾಡಿದ್ದು ಬಹಳಷ್ಟು ಸಂತೋಷದ ವಿಷಯ. ಗಣೇಶಗಿರಿಯಲ್ಲಿ ಒಂದು ಪ್ರಾರ್ಥನಾ ಮಂದಿರವನ್ನು ನಿರ್ಮಿಸಬೇಕು ಎಂಬುದಾಗಿ ತಿಳ್ಕೊಂಡು ಬಂದಂತಹ ನೀವು 190 ದಿನಗಳಲ್ಲಿ ಅದ್ಭುತವಾದಂತಹ ಕಾರ್ಯಗಳನ್ನು, 10-15 ಲಕ್ಷಕ್ಕಿಂತಲೂ ಮಿಂಚಿದ ಕಾರ್ಯಗಳನ್ನು ಮುಂದುವರಿಸ್ತಾ ಬಂದು ಅತ್ಯಂತ ಶೀಘ್ರವಾಗಿ ವೇಗವಾಗಿ ಇದು ನಡೆಯಬೇಕು, ಮುಂದಿನ ಗಣೇಶೋತ್ಸವ ಈ ಜಾಗದಲ್ಲೇ ಆಗಬೇಕು ಎಂಬುದಾಗಿ ಎಲ್ಲ ಆತ್ಮೀಯರ ತೀರ್ಮಾನ ಆಗಿದೆ. ಯಾಕೆ ಇಂತಹ ಗಣೇಶೋತ್ಸವ ಹಾಗೂ ನಮ್ಮದಾದಂತಹ ಧಾರ್ಮಿಕ ವಿಚಾರಗಳನ್ನು ನಾವು ಸಂಘಟಿಸಬೇಕು, ಇದೊಂದು ಆಲೋಚನೆ ಆಗಿರ್ಬೋದು ಈಗಿನ ಜನಕಾಲಕ್ಕೆ. ಹತ್ತಿರದ ದೇಶವಾದಂತಹ ಬಾಂಗ್ಲಾದೇಶದಲ್ಲಿ ಹಿಂದೂಗಳಿಗೆ ಭಜನೆಯನ್ನು ಮಾಡುವುದಕ್ಕಾಗುವುದಿಲ್ಲ, ಸ್ವತಂತ್ರವಾಗಿ ತಿರುಗಾಡುವುದಕ್ಕಾಗುವುದಿಲ್ಲ. ಇಸ್ಕಾನ್ನಂತಹ ಸ್ವಾಮೀಜಿಗಳಿಗೆ ಇಲ್ಲ ಯತಿವರಿಯರಿಗೆ ಸ್ವತಂತ್ರವಾಗಿ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡುವುದಕ್ಕಾಗುವುದಿಲ್ಲ ಎಂಬಾಗ ನಾವು ತಿಳ್ಕೊಳ್ಬೇಕು ಇದು ಎತ್ತ ಕಡೆ ಸಾಗಬಹುದು ಎಂಬ ಹಾಗೆ. ಆದರೆ ಗೋವುಗಳಿಗಿರ್ಬೋದು, ಗೋವುಗಳಿಗೆ ಕೂಡ ರಕ್ಷಣೆ ಇಲ್ಲದಂತಹ ಬಾಂಗ್ಲಾದೇಶದಲ್ಲಿ ಹತ್ತಿರದಲ್ಲಿ ಅದಿದ್ರೆ ಭಾರತದಲ್ಲಿ ನಾವು ಹೇಗಿದ್ದೇವೆ, ಈ ಕೇರಳ ರಾಜ್ಯದಲ್ಲಿ ನಾವು ಹೇಗಿದ್ದೇವೆ? ಇಡೀ ಕೇರಳ ರಾಜ್ಯಕ್ಕೆ ಒಂದೇ ಒಂದು ಶಂಕರಾಚಾರ್ಯರ ದಿವ್ಯ ಮಠ ಅಂತ ಹೇಳಿದ್ರೆ ನಮ್ಮ ಕಾಸರಗೋಡಿನ ಎಡನೀರು ಮಠ. ಎಡನೀರಿನ ಮೊದಲಿನ ಯತಿವರ್ಯರಾದಂತಹ ಕೇಶವಾನಂದ ಭಾರತಿ ಸ್ವಾಮೀಜಿಯವರು ಸಮಾಜಕ್ಕೋಸ್ಕರ, ಧಾರ್ಮಿಕಕ್ಕೋಸ್ಕರ, ಯಕ್ಷಗಾನಕ್ಕೋಸ್ಕರ ತಮ್ಮನ್ನು ತಾವು ತೀಡಿಕೊಂಡು ಅದೇ ಪರಂಪರೆಯನ್ನು ಮುಂದುವರಿಸುತ್ತಾ ಬರುತ್ತಾ ಇರುವಂತಹ ಶ್ರೀ ಸಚ್ಚಿದಾನಂದ ಭಾರತಿ ಶ್ರೀಪಾದಂಗಳವರು ಅವರ ಪುಣ್ಯ ಪಾದವನ್ನು ಈ ಗಣೇಶ ಬೆಟ್ಟಕ್ಕೆ ಇಲ್ಲಿಗೆ ಹರಿಸಿ ಇಂದಿನ ದಿನದಲ್ಲಿ ನಿಧಿ ಸಂಚಯನ ಕಾರ್ಯವನ್ನು ಮುಂದುವರಿಸ್ತಾರೆ ಅಂತಾದ್ರೆ ನಮಗೆಲ್ಲರಿಗೂ ಬಹಳವಾದಂತಹ ಗೌರವ ಅವರ ಮೇಲೆ ಇದ್ದೇ ಇದೆ. ಹಾಗೂ ಪೂಜ್ಯ ಭಾವನೆಯಿಂದ ಈ ನಿಧಿ ಸಂಚಯನ ಕಾರ್ಯಕ್ರಮ ಯಾವುದೇ ಅಡೆತಡೆಗಳಿಲ್ಲದೆ ಮುಂದುವರಿಬಹುದು ಎಂಬ ಹಾಗೆ ನಾವು ತಿಳ್ಕೊಳ್ಬೇಕಾಗ್ತದೆ. ಇಂತಹ ಸಮೀಪದ ಮಾಣಿಲ ಶ್ರೀಧಾಮದ ಸ್ವಾಮೀಜಿ ಇರ್ಬೋದು, ಹಾಗೆ ಕಣಿಯೂರಿನ ಸ್ವಾಮೀಜಿಗಳು, ಈ ಮೂರು ಜನ ಯತಿತ್ರಯರು ಈ ಗಣೇಶ ಬೆಟ್ಟದಲ್ಲಿಂದು ಕೂತಿದ್ದಾರೆ ಅಂತಾದ್ರೆ ಈ ಒಂದು ಕಾಲಘಟ್ಟದಲ್ಲಿ ಇಂತಹವರ ಮಧ್ಯದಲ್ಲಿ ನಾವೆಲ್ಲ ಇದ್ದೇವೆ. ನಮ್ಮ ಮನೆಯವರು, ಊರಿನವರು, ಗ್ರಾಮಸ್ಥರು, ಆತ್ಮೀಯರು ಎಲ್ಲರೂ ಇದ್ದೇವೆ ಅಂತಾದ್ರೆ ಇದಕ್ಕಿಂತ ದೊಡ್ಡ ಪುಣ್ಯ ನಮಗಿಲ್ಲ ಅಂತ ನಾವು ತಿಳ್ಕೊಳ್ಬೇಕು. ಮುಂದಿನ ದಿನಗಳಲ್ಲಿ ಇಂತಹ ಅದ್ಭುತವಾದಂತಹ ಕಾರ್ಯಗಳು ಕೂಡ ಈ ಬಾಯಾರ್ನ ಪರಿಸರದಲ್ಲಾಗಬೇಕು. ಹಾಗೆ ಇಂದಿನ ದಿನದಲ್ಲಿ ಮುಖ್ಯ ಅತಿಥಿಗಳಾಗಿ ಹಿರಿಯ IAS ಅಧಿಕಾರಿಗಳಾದಂತಹ ಡಾಕ್ಟರ್ ಟಿ ಶ್ಯಾಮ್ ಭಟ್ ಅವರು ಬಂದಿದ್ದಾರೆ. ಹಾಗೆ ಅದ್ಭುತವಾದಂತಹ ಕೊಡುಗೈ ದಾನಿಗಳು ಕೂಳೂರು ಕನ್ಯಾನ ಸದಾಶಿವ ಶೆಟ್ರು. ನೀವು ತಿಳ್ಕೊಂಡ ಹಾಗಿರುವಂತಹ ಮನುಷ್ಯ ಅಲ್ಲ, ನಾವೆಲ್ಲ ಅವರನ್ನು ಬಹಳ ಹತ್ತಿರದಿಂದ ತಿಳ್ಕೊಂಡಿದ್ದೇವೆ. ಇಂದಿನ ದಿನ ಅವರು ಇಲ್ಲಿದ್ರೆ ನಾಳೆ ಬಾಂಬೆಯಲ್ಲಿ ಇರ್ತಾರೆ.
ಅದ್ಭುತವಾದಂತಹ ತಮ್ಮದಾದಂತಹ ದಾನಶೀಲತೆಯನ್ನು ಅವರು ಹೇಗೆ ಮೆರೆದಿದ್ದಾರೆ ಅಂತ ಹೇಳಿದ್ರೆ, ಯಕ್ಷಗಾನಕ್ಕೋಸ್ಕರ ಮೆರೆದಂತಹ ಪಟ್ಲ ಸತೀಶ್ ಶೆಟ್ಟಿ ಅವರ ಯಕ್ಷಧ್ರುವ ಪಟ್ಲ ಫೌಂಡೇಶನ್ಗೆ ಸುಮಾರು 2 ಕೋಟಿಗಳಂತಹ ದಾನಗಳನ್ನು ಅವರು ಮಾಡಿ ಅದ್ಭುತವಾದಂತಹ ತಮ್ಮ ದಾನ ಪರಂಪರೆಯನ್ನು ಮುಂದುವರಿಸಿದ್ದಾರೆ. ಹಾಗೆ ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ನಾನು ಅವರು ಮಾತಾಡುವುದನ್ನು, ಅವರ ಆತ್ಮೀಯರು ಮಾತಾಡುವುದನ್ನು ಕೇಳಿದ್ದೇನೆ. ಈಗ ಒಂದು 5 ವರ್ಷಗಳಿಂದ ಮೊದಲು ಸದಾಶಿವ ಶೆಟ್ಟರು ಊರಿಗಾಗ್ಲಿ ಹೆಚ್ಚಿನ ಜನಕ್ಕೆ ಪರಿಚಯ ಇರಲಿಲ್ಲ. ಅವರು ಪರಿಚಯ ಆದದ್ದು ಯಕ್ಷಧ್ರುವ ಪಟ್ಲ ಫೌಂಡೇಶನ್ಗೆ ಯಾವಾಗ ಅವರು ತಮ್ಮ ಪಾದಾರ್ಪಣೆಯನ್ನು ಮಾಡಿದ್ದಾರೋ, ಅವರ ಗೌರವಾಧ್ಯಕ್ಷರು ಇವರನ್ನು ಮಾಡಿದ್ದಾರೋ, ಅದರ ಮೇಲೆ ಸುಮಾರು ತಮ್ಮದ್ದಾದಂತಹ ಸ್ವಂತ ದುಡ್ಡಿನಿಂದ 5 ಕೋಟಿಗಳಿಗಿಂತಲೂ ಹೆಚ್ಚಿನ ದುಡ್ಡನ್ನು ದಾನದ ಮುಖಾಂತರ ಕೊಟ್ಟಂತಹ ಅದ್ಭುತ ವ್ಯಕ್ತಿತ್ವ. ನಾನು ತಿಳ್ಕೊಂಡೆ ನಮ್ಮ ಬಾಯಾರ್ನ ಪರಿಸರಕ್ಕೆ ಸದಾಶಿವಣ್ಣ ಬರಬಹುದಾ ಅಂತ. ಆದ್ರೆ ಇದು ನಮ್ಮ ಪುಣ್ಯ ಅಲ್ಲ. ಇಲ್ಲಿ ಆದಷ್ಟು ಬೇಗ ಮಂದಿರ ನಿರ್ಮಾಣ ಆಗಬೇಕು ಅಂತ ಆದ್ರೆ ಹಿರಿಯರಾದಂತಹ ಶ್ಯಾಮ್ ಭಟ್ಟು ಹಾಗೂ ಕೊಡುಗೈ ದಾನಿಗಳಾದಂತಹ ಸದಾಶಿವ ಶೆಟ್ಟರೆಲ್ಲ ಬಂದದ್ದು ಖಂಡಿತವಾಗಿಯೂ ನಮ್ಮ ಪುಣ್ಯ ಅಂತಲೇ ತಿಳ್ಕೊಳ್ಬೇಕು. ಅಂತಹ ಅದ್ಭುತ ಕೊಡುಗೈ ದಾನಿಗಳಿಗೆ ಮತ್ತೆ ನಿಮ್ಮೆಲ್ಲರ ಪರವಾಗಿ ನಾವು ಅಭಿನಮಿಸಲೇಬೇಕು, ಗೌರವಿಸಲೇಬೇಕು. ಅವರಿಗೆ ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಸದಾಶಿವಣ್ಣ ನಿಮಗೆ ಕರ ಜೋಡಿಸಿ ವಂದಿಸ್ತಾ ಇದ್ದೇನೆ. ಮುಂದೆ ಒಂದು ಮಾತು ಹೇಳಬೇಕಾಗ್ತದೆ. ಕುರುಕ್ಷೇತ್ರ ಮಹಾಭಾರತ ಇದರಲ್ಲಿ ಒಂದು ಮಾತು ಬರ್ತದೆ, ಧ್ಯಾಯಾಮಿ ಜನ್ಮಂ ಜನನೇ ನಿವೃತ್ತಿ ಜಾನಾನಿ ಅಧರ್ಮಂ ಜನಮೇ ಪ್ರವೃತ್ತಿ ಅಂತೇಳಿ. ಯಾವ ತಾನು ಧರ್ಮ ಕಾರ್ಯಗಳನ್ನು ಮಾಡಬೇಕು ಅಂತ ತಿಳ್ಕೊಳ್ತಾರೋ ಅವರಿಗೆ ಗೊತ್ತಿರ್ತದೆ ತಾನು ಮಾಡುವುದು, ತಾನು ನಡೆಯುತ್ತಾ ಇರುವುದು ಅಧರ್ಮ ಎಂಬುದಾಗಿ. ಹಾಗೆ ಅವರಿಗೆ ಅಧರ್ಮದಿಂದ ತಮ್ಮ ಪ್ರವೃತ್ತಿಯನ್ನು ಬಿಡುವುದಕ್ಕಾಗುವುದಿಲ್ಲ. ತಾನು ಧರ್ಮ ಕಾರ್ಯಗಳನ್ನು ಮಾಡಬೇಕು ಅಂತ ಕೆಲವರಿಗೆ ಮನಸ್ಸಲ್ಲಿರ್ತದೆ, ಆದರೆ ಆ ಧರ್ಮ ಕಾರ್ಯಗಳನ್ನು ಮಾಡುವುದಕ್ಕೆ ಕೂಡ ಅವರಿಗೆ ಮನಸ್ಸು ಬರ್ತಾ ಇಲ್ಲ. ಅದು ಎಲ್ಲದಕ್ಕೂ ವಿವೇಚನಾ ರಹಿತರಾಗಿ ಅವರನ್ನು ವಿವೇಚನಾ ಶೂನ್ಯರಾಗಿ ಮಾಡುವುದು ಖಂಡಿತವಾಗಿಯೂ ನಾವು ನಂಬಿದಂತಹ ಭಗವಂತ ಅಂತ ಹೇಳಿ ಮತ್ತೆ ನಾವು ತಿಳ್ಕೊಳ್ತಾ. ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಅಖಂಡವಾದಂತಹ ಭಾರತದಲ್ಲಿ ಹಿಂದೂ ಸಮಾಜ ಹೇಗಿರಬೇಕು ಹೇಗಿರಬಾರದು ಎಂಬುದನ್ನು ನಾವು ಖಂಡಿತವಾಗಿಯೂ ಪ್ರತಿ ದಿನಗಳ ಕಾಲ ನೋಡಿ ನಡೆಯುತ್ತಾ ಇದ್ದೇವೆ. ನಮ್ಮದಾದಂತಹ ಊರಿನಲ್ಲಿ ಕೂಡ ಹತ್ತು ಹಲವು ನಮ್ಮವರೇ ಅಂತ ತಿಳ್ಕೊಂಡಂತಹ ಆತ್ಮೀಯರು ಕೂಡ ಇಂತಹ ಒಂದು ಪುಣ್ಯ ಕಾರ್ಯಗಳಿಗೆ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವುದಿಲ್ಲ ಅಥವಾ ಇದು ಆಗಬಾರದು ಎಂಬುದಾಗಿ ತಿಳ್ಕೊಂಡ್ರೆ ನಾವು ಆತ್ಮೀಯರು ಏನು ಮಾಡಬೇಕು? ಈ ಕಾಲಘಟ್ಟದಲ್ಲಿ ಯಾರನ್ನು ವಿರೋಧಿಸಿ ಯಾವ ಕಾರ್ಯವನ್ನು ಮಾಡುವುದಕ್ಕೆ ಸಾಧ್ಯ ಇಲ್ಲ. ಆದರೆ ಎಲ್ಲರನ್ನು ಆತ್ಮೀಯತೆಯಿಂದ ತಮ್ಮತ್ತ ತಾವು ಸೆಳೆದು ಈ ನಡೆಯುತ್ತಿರುವಂತಹ ಪುಣ್ಯ ಕಾರ್ಯದಲ್ಲಿ ಅವರನ್ನು ಕೂಡ ಜೋಡಿಸಿ ಎಲ್ಲರೂ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಂಬಂತಹ ಭಾವನೆಯಿಂದ ನಡ್ಕೊಂಡು ಮುಂದಿನ ದಿನಗಳಲ್ಲಿ ಈ ನಿಧಿ ಸಂಚಯನ ಕಾರ್ಯಕ್ರಮ ಅದ್ಭುತವಾಗಿ ಮೂಡಿ ಬರಲಿ. ಮುಂದಿನ ಗಣೇಶೋತ್ಸವ ಈ ಪುಣ್ಯ ಸ್ಥಳವಾದಂತಹ ಗಣೇಶ ಬೆಟ್ಟದಲ್ಲೇ ನಡೆಯಲಿ. ಹಾಗೆ ಇದೆಲ್ಲ ನಡಿಬೇಕಾದ್ರೆ ಕೇವಲ ಒಂದು 5-6 ಜನರ ಸಮೂಹದಿಂದ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಈ ಊರಿನ ಪರಿಸರದಲ್ಲಿ ಬಾಯಾರ್ನ ಅದೆಷ್ಟೋ ಆತ್ಮೀಯರೆಲ್ಲ ಹಗಲಿರುಳು ಪಟ್ಟಂತಹ ಶ್ರಮದಾನದ ಮೂಲಕ ಇರಬಹುದು, ಇಲ್ಲ ಒಬ್ಬರಿಗೊಬ್ಬರು ಮಾತಾಡುವುದರಿಂದ ಇರಬಹುದು, ಪ್ರತಿಯೊಬ್ಬರು ತಮ್ಮನ್ನು ತಾವು ತೊಡಗಿಸಿಕೊಂಡಂತಹ ಅದ್ಭುತವಾದಂತಹ ವ್ಯಕ್ತಿತ್ವ ಇವರೆಲ್ಲರಿಗೂ ಕೂಡ ನಾನು ಈ ವೇದಿಕೆಯಲ್ಲಿ ನಿಂತುಕೊಂಡು ಖಂಡಿತವಾಗಿಯೂ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತೇನೆ. ಮುಂದಿನ ಎಲ್ಲ ಕಾರ್ಯಕ್ರಮಗಳು ಕೂಡ ಎಲ್ಲರೂ ಸಮಾಜದ ಶಕ್ತಿಗಳು, 4 ಜನ ಶಕ್ತಿಗಳಲ್ಲ, ಅದು 400 ಜನವಾಗಲಿ 4000 ಜನಗಳಾಗಲಿ, ಎಲ್ಲರೂ ಸೇರಿಕೊಂಡು ಈ ಒಗ್ಗಟ್ಟಿನಿಂದ ಇಂತಹ ಕಾರ್ಯವನ್ನು ಮಾಡಿದರೆ ಸ್ಥಳದೇವರಾದಂತಹ ಗಣಪತಿ ಮುಂದಿನ ಪರಂಪರೆಗೆ. ಈಗಿನ ಮಕ್ಕಳೆಲ್ಲ ಮೊಬೈಲ್ ಯುಗ ಆಗಿದೆ. ಊರು ಬಿಟ್ಟು ಬೆಂಗಳೂರು, ಮುಂಬೈಯ ಹೊರದೇಶಗಳಿಗೆ ಸೇರಿಕೊಂಡವರು ದಿನದ 24 ಗಂಟೆ ಕೂಡ ಮೊಬೈಲ್ನಲ್ಲಿ ಇರ್ತಾರೆ. ಅವರಿಗೆ ದೇವರಿಗೆ ನಮಸ್ಕಾರ ಮಾಡು ಮಗನೇ ಅಂತ ಹೇಳಿದ್ರೆ ನಾನು ಯಾಕೆ ಮಾಡಬೇಕು, ದೇವರು ನಮಗೆ ಏನು ಕೊಡ್ತಾರೆ ಅಂತ ಕೇಳ್ತಾರೆ. ಅಂತಹ ಮಕ್ಕಳ ಮಧ್ಯದಲ್ಲಿ ಇಂತಹ ಒಂದು ಪುಣ್ಯ ಕಾರ್ಯಗಳು ಸಾರ್ವಜನಿಕವಾದಂತಹ ವೇದಿಕೆಯಲ್ಲಿ ನಡಿಬೇಕು. ಊರಿನ ಪ್ರತಿಯೊಂದು ಊರಿನಲ್ಲಿಯೂ ಕೂಡ ಇಂತಹ ಮಠ ಮಂದಿರಗಳು ನಡೀಬೇಕು, ಮುಂದುವರಿಸಬೇಕು. ತಮ್ಮ ಮಕ್ಕಳಿಗೆ ಧಾರ್ಮಿಕತೆ ಎಲ್ಲಿ ಸಿಗುತ್ತದೆ, ದೇವರು ಎಂಬವನು ಎಲ್ಲಿದ್ದಾನೆ, ನಾವು ನಮ್ಮ ಮುಂದಿನ ಜೀವನವನ್ನು ಹೇಗೆ ನಡೆಸಬೇಕು, ಭಕ್ತಿಯಿಂದ ಏನು ನಡೆಯುತ್ತದೆ, ಹೇಗೆ ನಡೆಯುತ್ತದೆ ಎಂಬುದನ್ನು ನಾವು ನಾವಾಗಿ ನಡೆದು ತೋರಿಸಿದ್ರೆ ಮಾತ್ರ. ದೇವರು ಅಲ್ಲಿದ್ದಾನೆ, ದೇವಸ್ಥಾನಕ್ಕೆ ಹೋಗು ಮಗ ಅಂತ ಹೇಳಿದ್ರೆ ಅವರು ಖಂಡಿತವಾಗಿಯೂ ಹೋಗುವುದಿಲ್ಲ. ಮಠಗಳಿಗೆ ಹೋಗು ಮಗ ಅಂತ ಹೇಳಿದ್ರೆ ಹೋಗುವುದಿಲ್ಲ. ಯಾಕೆ ನಾವು ಹೋಗಬೇಕು? ನಾವು ಹೋಗುವಾಗ ಸಮೀಪವಾದಂತಹ ಧಾರ್ಮಿಕತೆಯ ಮಂದಿರಗಳಿಗಿರ್ಬೋದು, ಮಠಗಳಿಗಿರ್ಬೋದು, ಸಣ್ಣ ಮಕ್ಕಳನ್ನು ಕರ್ಕೊಂಡು ಹೋಗಿ ಧಾರ್ಮಿಕತೆಯನ್ನು ಅವರಿಗೆ ತಮ್ಮ ರಕ್ತದಲ್ಲಿ ಬರುವ ಹಾಗೆ ಮಾಡುವುದು ಹಿರಿಯರಾದಂತಹ ನಮ್ಮ ಉದ್ದೇಶ ಇರಬೇಕು. ಸಮೀಪವಾದಂತಹ ಎಡನೀರು ಮಠ ಇಲ್ಲಿಂದ 20-25 ಕಿಲೋಮೀಟರ್ ದೂರ ಇರ್ತದೆ. ಬಾಯಾರಿನ ಪರಿಸರದಲ್ಲಿ ಯಾವುದೇ ಕಾರ್ಯಕ್ರಮ ಆದ್ರೂ ಕೂಡ ಪೂಜ್ಯರಾದಂತಹ ಸ್ವಾಮೀಜಿ ನಮ್ಮ ಬಾಯಾರಿಗೆ ಬರ್ತಾರೆ. ನಮ್ಮ ಎಲ್ಲರ ಕರೆಯನ್ನು ಮನ್ನಿಸಿ. ನಮ್ಮಲ್ಲಿರುವಂತಹ ಎಷ್ಟು ಜನ ಇದರಲ್ಲಿ ಸಮೀಪದ ಎಡನೀರು ಮಠಕ್ಕೆ ಹೋಗಿದ್ದೇವೆ, ಎಷ್ಟು ಜನ ಅಲ್ಲಿಯ ಕೈಂಕರ್ಯಗಳಲ್ಲಿ ನಾವು ಕೈ ಜೋಡಿಸಿದ್ದೇವೆ, ಇದನ್ನು ನಾವು ತಿಳ್ಕೊಳ್ಳಬೇಕು. ಸ್ವಾಮೀಜಿಯವರು 2021ಕ್ಕೆ ಪೀಠಾರೋಹಣವಾದ ಮೇಲೆ ಇಂದಿನವರೆಗೆ ಬಾಯಾರ್ನ ಎಷ್ಟು ಜನ ನಾವು ಎಡನೀರಿಗೆ ಹೋಗಿದ್ದೇವೆ. ಸ್ವಾಮೀಜಿಯವರು ನಾವು ಮಾಡುವಂತಹ ಕಾರ್ಯದಲ್ಲಿ ಬರಬೇಕು, ತಮ್ಮ ಆಶೀರ್ವಾದ ಮಂತ್ರಾಕ್ಷತೆಯನ್ನು ಹಾಕಬೇಕು. ಪ್ರತಿಯೊಬ್ಬರಾದಂತಹ ಧಾರ್ಮಿಕ ಜೀವಿಗಳ ಉದ್ದೇಶ ಆಗಿರ್ತದೆ. ಆದ್ರೆ ನಾನೇ ಹೇಳುದು, ಬಾಯಾರ್ನ ಎಷ್ಟು ಜನ ಎಡನೀರಿಗೆ ಹೋಗಿದ್ದೀರಿ? ಎಡನೀರಂತಹ ಮಠವನ್ನು ನಾವು ಎಷ್ಟು ಜನ ಬೆಂಬಲಿಸ್ತೇವೆ? ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿಯ ಅನುಗ್ರಹ ಸಿಗ್ತದೆ. ಎಲ್ಲಿ ಬಾಯಾರಿಗೆ ಹೋದ್ರೂ ದೇವರ ಅನುಗ್ರಹ ಇದ್ದೇ ಇದೆ. ಆದ್ರೆ ಗುರುಗಳ ಅನುಗ್ರಹ ಇರಬೇಕು ಅಂತ ಆದ್ರೆ ತಮ್ಮನ್ನು ತಾವು ತೊಡಗಿಸಿಕೊಳ್ಳಬೇಕು. ಎಡನೀರು ಮಠಕ್ಕೆ ನಾನು ಹೇಳುವುದು, ಮುಂದಿನ ಚಾತುರ್ಮಾಸ್ಯದ ಒಳಗಡೆ ಎಲ್ಲರೂ ಕೂಡ ಒಂದು ದಿನ ಆದ್ರೂ, ಕನಿಷ್ಠ ಪಕ್ಷ ಒಂದು ದಿನ ಆದ್ರೂ ಸಮೀಪದ, ಯಾಕೆ ನಾನು ಹೇಳ್ತಾ ಇದ್ದೇನೆ, ಸಮೀಪದ ಮಾಣಿಲಕ್ಕೆ ಹೋಗಿದ್ದೇವೆ, ಹಾಗೆ ಕಣಿಯೂರಿಗೆ ಹೋಗಿದ್ದೇವೆ. ಕೇರಳದಲ್ಲಿ ಶಂಕರಾಚಾರ್ಯರಿಂದ ನಿರ್ಮಿತವಾದಂತಹ ಒಂದೇ ಒಂದು ಮಠ ಇದ್ರೆ ಅದು ನಮ್ಮ ಎಡನೀರು ಮಠ. ಪ್ರತಿಯೊಬ್ಬ ಧಾರ್ಮಿಕನಾಗಲಿಯೂ ಭಕ್ತಿ ಶ್ರದ್ಧೆ ಇರುವವನಿಗೆ ಎಡನೀರು ಮಠ ಎಲ್ಲಿದೆ ಅಂತ ಕೇಳಿದ್ರೆ ಅದು ಎಲ್ಲಿ ಅಂತ ಗೂಗಲ್ ಅಲ್ಲಿ ನೋಡುವಾಗ ಆಗಬಾರದು. ಪ್ರತಿಯೊಬ್ಬರು ಕೂಡ ಬಾಯಾರಿನ ಇಂದು ಈಗ ಇಲ್ಲಿ ಯಾರು ಭಾಗವಹಿಸಿದ್ದೀರೋ ಇಷ್ಟು ಜನ, ನಾನು ಮಠದ ಪ್ರತಿನಿಧಿಯಾಗಿ ನಾನು ಹೇಳುವುದಲ್ಲ, ನಾನು ಒಬ್ಬ ಆಸ್ತಿಕನಾಗಿ ಹೇಳ್ತಾ ಇರೋದು. ಖಂಡಿತವಾಗಿಯೂ ಪ್ರತಿಯೊಬ್ಬರು ಕೂಡ ಎಡನೀರು ಮಠಕ್ಕೆ ಹೋಗಿ ಸ್ವಾಮೀಜಿಗಳ ದಿವ್ಯ ಆಶೀರ್ವಾದ ಮಂತ್ರಾಕ್ಷತೆಯನ್ನು ಮಠದಲ್ಲೇ ಹೋಗಿ ತಕೊಂಡ್ರೆ ನಿಮಗಾಗುವಂತಹ ಒಂದು ಪಾಸಿಟಿವ್ ವೈಬ್ ಇದೆಯಲ್ಲ, ಅದು ಖಂಡಿತವಾಗಿಯೂ ಜಾಸ್ತಿ ಆಗ್ತದೆ, ಅದು ದ್ವಿಗುಣ ಆಗ್ತದೆ. ಹಾಗೆ ಮುಂದಿನ ಚೌತಿಯ ಒಳಗಡೆ ಇಲ್ಲಿ ಭವ್ಯವಾದಂತಹ ಗಣೇಶ ಮಂದಿರ ನಿರ್ಮಾಣ ಆಗಲಿ. ಇದು ನಮ್ಮ ಮುಂದಿನ ಪೀಳಿಗೆಗೆ ತಾವೆಲ್ಲರೂ ಮಾಡುತ್ತಿರುವಂತಹ ಒಂದು ಇದು ಮಾರ್ಗದರ್ಶನವಾಗಲಿ ಅಂತ ಹೇಳ್ತಾ, ಯತಿವರ್ಯರಿಗೆ ಹಿರಿಯರಾದಂತಹ ಡಾಕ್ಟರ್ BS Rao ಇವರು ಕೂಡ ವೇದಿಕೆಯಲ್ಲಿದ್ದಾರೆ. ನಮ್ಮ ಆತ್ಮೀಯರು, ನಮ್ಮ ಗುರುಗಳು, ನಮ್ಮ ಹಿರಿಯರು ಎಲ್ಲರೂ ಕೂಡ ಸಭೆಯಲ್ಲಿ ಕೂಡ ಕಾಣ್ತಾ ಇದ್ದಾರೆ. ನಿಮ್ಮೆಲ್ಲರ ಮಧ್ಯೆ ಊರನ್ನು ಬಿಟ್ಟು ನೀವು ಮಾಡುತ್ತಿರುವಂತಹ ಕಾರ್ಯದಲ್ಲಿ ವಾಟ್ಸಪ್ ಗ್ರೂಪ್ಗಳಲ್ಲಿ ಕಾಣುವಾಗ ನಾನು ಹೇಳುವುದು, ಅಯ್ಯೋ ಇಂಥ ಒಂದು ಅದ್ಭುತ ಕಾರ್ಯಕ್ಕೆ ನಾನು ನನ್ನನ್ನು ತೊಡಗಿಸಿಕೊಳ್ಳುವುದಕ್ಕೆ ಆಗುತ್ತಾ ಇಲ್ವಲ್ಲ, ಯಾಕೆ ನಾನು ನನ್ನ ಜೀವನೋಪಾಯಕ್ಕೋಸ್ಕರ ಬೆಂಗಳೂರಿಗೆ ಹೋಗಿದ್ದೇನೆ. ಆದ್ರೆ ಇಂದಿನ ದಿನ ಇಷ್ಟಾದ್ರೂ ನಮಗೆ ಭಾಗವಹಿಸುವುದಕ್ಕೆ ನಮಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಂತಹ ಎಲ್ಲ ಆತ್ಮೀಯ ಮಿತ್ರರಿಗೆ ಹಾಗೂ ವೇದಿಕೆಯಲ್ಲಿ ನಾಲ್ಕು ಮಾತುಗಳನ್ನು ಆಡುವುದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತಹ ಹಿರಿಯರಾದಂತಹ ಗೌರವಾನ್ವಿತರಾದಂತಹ ಎಲ್ಲರಿಗೂ ಕೂಡ ನಾನು ಕರ ಜೋಡಿಸಿ ಶಿರಬಾಗಿಸಿ ನಮಿಸುತ್ತಾ, ಮುಂದಿನ ದಿನದಲ್ಲಿ ಎಲ್ಲರೂ ನಾವು ಅಣ್ಣ ತಮ್ಮಂದಿರು ಅಕ್ಕ ತಂಗಿಯಂದಿರ ಹಾಗೆ ಒಗ್ಗಟ್ಟಿನಿಂದ ಇದರ ನಿಧಿ ಸಂಚಯನ ಇರ್ಬೋದು, ಮುಂದಿನ ಕಾರ್ಯಕ್ರಮಗಳಿರ್ಬೋದು, ಎಲ್ಲ ಕಾರ್ಯಕ್ರಮಗಳಿಗೆ ನಾವು ನಮ್ಮನ್ನು ತೊಡಗಿಸಿಕೊಳ್ಳುತ್ತಾ ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರಲಿ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ಹಾಕ್ತೇನೆ. ಜೈ ಹಿಂದ್, ಜೈ ಗಣೇಶ್.